ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ six three six two five three six seven five two ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ಕುಂಭ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಮಾರ್ಚ್ ಮಂತ್ ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ ಈ ತಿಂಗಳು. ಸ್ವಲ್ಪ ಸ್ಲೋ ಡೌನ್ ಆಗಿ ಹೋಗಿ ಮತ್ತೆ ಹೋಗ್ತಾ ಹೋಗ್ತಾ ತುಂಬ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಎಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಒಂಚೂರು ಬೇಜಾರಾಗಬಹುದು, ಸ್ವಲ್ಪ ಹೆವಿ ಎನರ್ಜಿ ಬರಬಹುದು, ಬಟ್ ನಥಿಂಗ್ ಟು ವರಿ. ಎಲ್ಲವೂ ಕೂಡ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಫ್ರೆಂಡ್ ಝೋನಿಂದ ನಿಮಗೆ ಫೈನಾನ್ಷಿಯಲಿ ಸಕ್ಸಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ನಿರೀಕ್ಷೆ ಮಾಡದಂಥ ರೀತಿಲಿ ನಿಮಗೆ ಒಂದಷ್ಟು ಉಪಯೋಗಗಳು, ಒಂದಷ್ಟು ಅಪಾಯಗಳು ಎರಡು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರ್ಯಾರು ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿ ಮಾಡಿದ್ರು ಅವರೆಲ್ಲ ನಿಮ್ಮ ಜೀವನದಿಂದ ದೂರ ಆಗ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿ ಮಾಡಿದವರು ಕೂಡ ದೂರ ಆಗ್ತಾರೆ. ಜೊತೆಗೆ ಯಾರಿಂದ ನೆಗೆಟಿವಿಟಿ ಆಗಿತ್ತು, ಯಾವ ಕಾರಣಕ್ಕೆ ಮಾಡಿದ್ರು ಇದು ಕೂಡ ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಈ ವಾರ ಅಥವಾ ಈ ತಿಂಗಳು ನೀವು ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕು. ನಿಮ್ಮ ಎಗೆನಿಸ್ಟ್ ಆಗಿ ಒಂದು ಗ್ರೂಪ್ ಕೆಲಸ ಮಾಡ್ತಾ ಇದೆ. ಆ ಗ್ರೂಪು ತುಂಬ ಹೆವಿ ಎನರ್ಜಿಯಲ್ಲಿ ಇದೆ, ತುಂಬ ಸಮಸ್ಯೆನ ಮಾಡ್ತಿದೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮಗೆ ಹಸು ಕೂಡ ಗಿಫ್ಟ್ ಕೊಡಬಹುದು. ಜೊತೆಗೆ ನಿಮ್ಮ ಮಕ್ಕಳಿಗೆ ಯಾರೋ ತಿಂಡಿ ಕೊಟ್ಟು ಒಂದಷ್ಟು ಸಮಸ್ಯೆನ ಮಾಡ್ತಾರೆ, ಅದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಒಂದು ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಬಿಸ್ನೆಸ್ ಓರಿಯೆಂಟೆಡ್ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಕೂಡ ಮಾಡಿ, ಅದರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚಿನ ಒಂದು ವಿಜಯ ಪತಾಕೆ ಅಂತಾರಲ್ಲ, ಆ ಥರ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬ ವಿಚಾರಗಳಲ್ಲಿ ನೀವು ಯಶಸ್ಸು ಪಡಿಬೇಕು ಅನ್ನುವಂಥ ಆತುರದಲ್ಲಿ ಶಾರ್ಟ್ಕಟ್ಟನ್ನು ಹುಡ್ಕಕ್ಕೆ ಹೋಗಬೇಡಿ, ಇದರಿಂದ ಸ್ವಲ್ಪ ತೊಂದರೆಗಳು ಆಗತ್ತೆ ಅನ್ನುವಂಥದ್ದು ಇದೆ. Slowly steadily win the race, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಯಾರೋ ಹಪ್ಪಳದ ಬಿಸ್ನೆಸ್ ಮಾಡುವಂಥ ಸಾಧ್ಯತೆ ಇದೆ. ನಿಮಗೆ ಗೊತ್ತಿಲ್ಲ ನಿಮ್ಮ ಜೀವನದಲ್ಲಿ ಎಷ್ಟು ನೆಗೆಟಿವಿಟಿ ಮಾಡಿದ್ದಾರೆ ಅಂತ. ಸೊ ನಿಮ್ಮ ಪೂರ್ವಜರು ಯಾರೇ ಇರಬಹುದು, ಎಂಥವರೇ ಇರಬಹುದು, ಸತ್ತೋಗಿರೋರು ಇದ್ದರೆ ಅವರೆಲ್ಲರೂ ಈಗ ಮುಕ್ತಿಗೆ ಹೋಗ್ಬಿಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಎಸ್ಪೆಷಲಿ ಮಾರಮ್ಮ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಕೂಡ ಇದೆ. ಶಕ್ತಿ ದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ.
ಸ್ವಲ್ಪ ಕೆಲವು ಕಡೆ ಸೈಲೆಂಟ್ ಆಗಿ ಇರಿ, ಎಲ್ಲ ಕಡೆ ಮಾತಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದೇ ತರ ತಪ್ಪನ್ನ ಎಷ್ಟು ಸತಿ ಅಂತ ಮಾಡ್ತೀರಾ, ಪದೇ ಪದೇ ತಪ್ಪು ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಇನ್ ಅಂಡ್ ಇನ್ ಎನರ್ಜಿ ಚೆನ್ನಾಗಿ ಬ್ಯಾಲೆನ್ಸಿಗೆ ಬರುತ್ತೆ, ನಿಮ್ಮ ಕುಂಡಲಿನಿ ಶಕ್ತಿ ಆಕ್ಟಿವೇಟ್ ಆಗುತ್ತೆ, ಒಬ್ಬ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ನಿಮ್ಮ ಲೈಫಿಗೆ ಬರ್ತಾರೆ. ಆಲ್ರೆಡಿ ಮ್ಯಾರೇಜ್ ಆಗಿದ್ರೆ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯ ಇದ್ರೆ ಅದು ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಬಿಗ್ ಬಿಗ್ ಅಮೌಂಟ್ ಬರುತ್ತೆ ನಿಮಗೆ, ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಹೆಸರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಏನೋ ಒಂಚೂರು ಕಾಲಿಗೋ ಎಲ್ಲೋ ಪೆಟ್ ಮಾಡಿಕೊಂಡು ಒಂಚೂರು ಬ್ಲಡ್ ಕೂಡ ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ಆರೋಗ್ಯ ಕೊಡಿ ಗಮನನ, ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ತುಂಬಾ ಅರ್ಜೆಂಟ್ ಮಾಡ್ಕೊಳ್ಬೇಡಿ, ಆ ನಿಧಾನಕ್ಕೆ ಕೆಲಸ ತಗೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ತೊಂದರೆ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ವೀಲ್ ಚೇರ್ ಮೇಲೆ ಕೂತಿದ್ದವರಿಗೆ, ಸಮಸ್ಯೆ ಆಗ್ತಾ ಇದ್ದವರಿಗೆ ಇನ್ ಮುಂದೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಮನ್ನ ಬಿಟ್ಟು ಹೋಗ್ತಾರೆ ಅನ್ನುವಂಥ ಸುದ್ದಿ ಕೂಡ ಕೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ವಲ್ಪ ಸ್ವೆಲ್ಲಿಂಗ್ ಬರುವಂತ ಸಾಧ್ಯತೆ ಇದೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾವುದೋ ಒಂದು ದೊಡ್ಡ ದೇವರ ವಿಗ್ರಹ ಮುರಿದು ಬಿದ್ದೋಯ್ತು ಅನ್ನುವಂಥ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದಿದೆ. ಅದರಿಂದ ಸಾಕಷ್ಟು ಕೇಡು ಉಂಟಾಗುತ್ತೆ, ಈ ತರ ಸುದ್ದಿ ಕೂಡ ಕೇಳ್ತೀವಿ. ತುಂಬಾ ಪ್ರಸಿದ್ಧವಾದಂಥ ವಿಗ್ರಹ, ಹ್ಮ್ ಎನರ್ಜಿ ಬರ್ತಿದೆ ಇಲ್ಲಿ, ಬಟ್ ಹೇಳಕ್ ಭಯ ಆಗ್ತಿದೆ. ಆ ವಿಗ್ರಹ ಮುರಿದಿ ಬೀಳ್ತು ಅಂತ ಸುದ್ದಿನ ಕೇಳ್ತೀವಿ, ಇದರಿಂದ ಹೆಚ್ಚಿನ ಸಮಸ್ಯೆಗಳು ಉಂಟಾಗಬಹುದು ಅನ್ನುವಂಥದ್ದು ಇದೆ. ಸೊ ಏನಾದ್ರೂ ಆಗಿ ಹೋಗ್ಲಿ ಅತ್ತಾಗೆ, ಈ ಕಲಿಗಾಲ ಅನ್ನೋ ಅಷ್ಟು ತಲೆ ಕೆಟ್ಟೋಗಿದೆ. ಸೊ ಹಾಗಾಗಿ ಈ ಥರನೇ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಸತ್ಯಯುಗ ಆದಷ್ಟು ಬೇಗ ಬರ್ಲಿ, ಕಲ್ಕಿ ಭಗವಾನ್ ಬರ್ಲಿ, ಎಲ್ಲರ ಜೀವನನು ಮತ್ತೊಮ್ಮೆ ಸತ್ಯದ ಮಾರ್ಗಕ್ಕೆ ಕರ್ಕೊಂಡು ಹೋಗ್ಲಿ ಅಂತ ಆಶಿಸೋಣ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಎಲ್ರು ಯಾರು ಪಣ ತೊಟ್ಟಿದ್ದೀರಾ, ಖಂಡಿತ ನಿಮ್ಗೆ ಯಶಸ್ಸು ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆರಿಯರಲ್ಲಿ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಕೆಲವರು. ಕೆಲವರು ಒಂದಷ್ಟು ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಕೆರಿಯರ್ ಕಡೆ ಗಮನ ಕೊಡಕ್ಕಾಗ್ತೀರಾ, ಒಂದಷ್ಟು ಕೆರಿಯರ್ನ ಡೌನ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಅದರಿಂದ ಹೊರಗೆ ಬನ್ನಿ, ಥರ್ಡ್ ಪಾರ್ಟಿ ಸಿಚುವೇಶನ್ನ ಬಿಟ್ಟಾಕ್ಬಿಟ್ಟು ಕೆರಿಯರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ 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 ಅಂತ ಯೋಚನೆ ಮಾಡ್ದಿರಾ ಏನಾದ್ರೂ ಯೂನಿಕ್ ಆಗಿ ಏನ್ ಮಾಡಬಹುದು ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಎನರ್ಜಿಯಲ್ಲಿ ಡ್ರೈನ್ ಆಗ್ತಿದೆ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಗೆ ಆವರಿಸಿರುವಂಥ ಮಂಕು ನಿಮ್ಮನ್ನ ಬಿಟ್ಟು ಹೋಗ್ಬೇಕು, ಹಾಗೇನಾದ್ರೂ ಸ್ಪೆಷಲ್ ರೆಮಿಡಿನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಾರಾ ಇಲ್ವಾ ಅಂತ ಕೇಳ್ತಿದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ ಖಂಡಿತವಾಗ್ಲೂ ವಾಪಸ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಗೆ ಕೈ ತೋರಿಸಿ ನಿಮ್ಗೆ ಅವಮಾನ ಮಾಡ್ದವರಿಗೆ ಅವಮಾನ ಆಗುವಂತ ಸಮಯ ಇದೆ. ಜೊತೆಗೆ ಎಲ್ಲೋ ಟಾರು ರೋಡಿಗೆ ತಾರ್ ಹಾಕ್ಬೇಕಾದ್ರೆ ಒಂದಷ್ಟು ಸಮಸ್ಯೆಗಳಾಗಿ ಆ ತಾರಿಂದ ಒಂದಷ್ಟು ಬೆಂಕಿ ಅವಘಡಗಳಾಗಿ ಅದೇನೋ ಒಂದು ದೊಡ್ಡ ಸುದ್ದಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ, ಕೆರಿಯರ್ ಲೈಫ್ ಚೆನ್ನಾಗಿದೆ, ಲವ್ ಲೈಫ್ ಚೆನ್ನಾಗಿದೆ, ಫೈನಾನ್ಷಿಯಲಿ ಚೆನ್ನಾಗಿದೆ, ಕೋರ್ಟ್ ಕಚೇರಿ ವಿಚಾರಗಳು ಕಾಂಪ್ರೂವ್ಗೆ ಬರುವಂಥ ಸಾಧ್ಯತೆ ಇದೆ. ಡಿವೋರ್ಸ್ ಆಗಿದ್ದಂಥ ದಂಪತಿಗಳು ಮತ್ತೆ ಒಂದಾಗ್ತಾರೆ, ಅದೊಂದು ಸಿಹಿ ಸುದ್ದಿ ಕೇಳುವಂಥ ಸಂದರ್ಭ ಕೂಡ ಬರುತ್ತೆ. ಸೊ ಯಾರಿಗೋ ಅವ್ರ ಸಿಹಿ ಸುದ್ದಿ ಅದು ಕೇಳಬೇಕು ಅಂತ ಆಸೆ ಇತ್ತು ಅನ್ಸುತ್ತೆ. ಸೊ ಆ ಸಿಹಿ ಸುದ್ದಿ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಎಲ್ಲೋ ಐಸ್ ಗೆಡ್ಡೆ, ಹೆಪ್ಪುಗಟ್ಟಿದಂಥ ಐಸ್ ಗೆಡ್ಡೆ ನೀರಾಗತ್ತೆ ಅನ್ನುವಂಥದ್ದು ಇದೆ. ಮಂಜುಗೆಡ್ಡೆ ಕರಗಿ ನೀರಾದಾಗ ಇನ್ನೊಂದಷ್ಟು ಸತ್ಯಗಳು ಗೊತ್ತಾಗತ್ತೆ. ಆ ಐಸ್ ಕರಗಿದಾಗ ಅಲ್ಲಿದ್ದಂಥ ಗುಹೆಗಳು, ಗುಹಾಂತರ ದೇವಾಲಯಗಳು ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನ ಭೂತೋ ನ ಭವಿಷ್ಯತಿ, ಸೊ ಭಾರತ ಸಂಭವಾಮಿ ಯುಗೆ ಯುಗೆ ಅನ್ನುವಂಥ ರೀತಿಯಲ್ಲಿ ಆ ಮಂಜುಗಡ್ಡೆ ಕರಗಿದ ಮೇಲೆ ಅಲ್ಲಿ ಕಾಣುವಂಥ ದೇವಾಲಯ ಏನಿದೆ ಅದು ಯಾರಿಗೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ ಒಂಥರ ಸೈಲೆಂಟ್ ಆಗಿ ಸೆಲೆಬ್ರೇಟ್ ಅನ್ನುವಂಥ ರೀತಿಲಿ ಆಗ್ಬಿಡುತ್ತೆ. ಇದು ಎಷ್ಟು ದಿವಸದಲ್ಲಾಗುತ್ತೋ ಎಷ್ಟು ತಿಂಗಳಲ್ಲಾಗುತ್ತೋ ಗೊತ್ತಿಲ್ಲ, ಬಟ್ ಆ ಥರದ್ದು ಒಂದು ಎನರ್ಜಿ ಇಲ್ಲಿ ಖಂಡಿತವಾಗ್ಲೂ ಇದೆ. ಸೊ ಎಸ್, ತುಂಬಾ ಒಂದು ಅದೃಷ್ಟದ ಸಮಯ ನಡೀತಿದೆ ಅಂತ ಹೇಳ್ಬೋದು. ಜೊತೆಗೆ ಪ್ಯಾರಿಸ್ ಟವರ್ ಏನಿದೆ, ಐಫಿಲ್ ಟವರ್, ಏನ್ ಟವರ್ ಇದೆ ಪ್ಯಾರಿಸ್ ಅಲ್ಲಿ, ಆ ಟವರಿಗೆ ಏನೋ ಒಂದಷ್ಟು ಸಮಸ್ಯೆ ಆಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ನನಗೆ ಗೊತ್ತಿಲ್ಲ ಹೇಗಾಗತ್ತೆ ಅಂತ, ಬಟ್ ಆ ಥರ ಏನೋ ಒಂದಿದೆ. ಸೊ ನಿಮ್ಮ ಆರೋಗ್ಯ ಚೇತರಿಸುತ್ತೆ, ದೀರ್ಘಾಯುಷ್ಮಾನ್ ಭವ, ನಿಮ್ಗೆ ಆರೋಗ್ಯ ಚೆನ್ನಾಗಿದೆ. ಜೊತೆಗೆ ದೇವಿ ನಿಮ್ಮನ್ನ ನೋಡ್ತಾ ಇದ್ದಾಳೆ, ದೇವಿ ಕಣ್ಣು ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಯಾವ್ದೋ ದೇವರಿಗೆ ಕಣ್ಣನ್ನ ಮಾಡಿಸ್ಕೊಡ್ತೀನಿ ಅಂತ ಮಾಡಿಸ್ಕೊಟ್ಟಿಲ್ಲ, ಅದನ್ನ ಕೂಡ ಮಾಡಿಸ್ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಮೇಲಾಗಿರುವಂಥ ಪ್ರಯೋಗಗಳನ್ನ ಕೂಡ ತಗಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೊಕ್ಕಳಿನ ಆರೋಗ್ಯ, ಹೊಟ್ಟೆಯ ಆರೋಗ್ಯದ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾರಿ, ಓಕೆ, ತುಂಬಾ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಸದ್ಯಕ್ಕೆ let go ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ.
ಸೊ ಮೈಂಡ್ ಗೇಮ್ ತುಂಬಾ ನಡೆಸ್ತಾ ಇದ್ದಾರೆ, ನಡೆಸೋರು ನಡೆಸ್ಲಿ, ನೀವು ಒಂದು ಕ್ಲಾರಿಟಿಗೆ ಬನ್ನಿ ಅನ್ನುವಂಥದ್ದು ಇದೆ. ಈಗ ಮೂವ್ ಆನ್ ಮಾಡ್ಬೇಕಾ, ಹೀಗೆ ಸ್ಟಕ್ ಆನ್ ಆಗಿ ಇರ್ತೀರಾ? ಇದು ಇಂಪಾರ್ಟೆಂಟ್ ಕ್ವಶನ್ ಇದೆ. ಸೊ ಈಗ ನೀವು ಸ್ಟಕ್ ಆಗಿ ಇರಬೇಡಿ, ಈ ಸ್ಟಕ್ ಎನರ್ಜಿಯಿಂದ ಹೊರಗೆ ಬನ್ನಿ, ಒಂದು ಮೂವ್ ಆನ್ ಎನರ್ಜಿಗೆ ಬನ್ನಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮಕ್ಕಳ ಬಗ್ಗೆ ಹೆಚ್ಚು ಚಿಂತೆ ಮಾಡ್ದಿರಾ ನಿಮ್ಮ ಈ ಒಂದು ಒಳ್ಳೆಯ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಚೆನ್ನಾಗಿದೆ, ಒಳ್ಳೆ ರೀತಿಲಿ ನಿಮ್ಮ ಸೆಕ್ಯೂರಿಟಿ ಇನ್ನ ಟೈಟ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮನೆಗೆ ಹೊಸ ಅತಿಥಿ ಬರುವಂತ ಸಾಧ್ಯತೆ ಇದೆ. ಹೊಸ ಮನೆಗೆ ಹೋಗುವಂಥದ್ದು, ಫಂಕ್ಷನ್ಸ್ ಅಟೆಂಡ್ ಮಾಡುವಂಥದ್ದು, ನಿಮ್ಮದೇ ಮದುವೆ ಇರ್ಬೋದು, ಬೇರೆಯವ್ರ ಮದುವೆ ಇರ್ಬೋದು, ಅದನ್ನು ಕೂಡ ಅಟೆಂಡ್ ಮಾಡ್ತೀರಾ. ನಿಮ್ಮ ಲೈಫ್ ಒಂದು ಬ್ಯಾಲೆನ್ಸಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಬಲವಂತವಾಗಿ ಮದುವೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗತ್ತೆ, ಯಾಕೆ ಯೋಚನೆ ಮಾಡ್ತೀರಾ? ಜಸ್ಟ್ ಎಲ್ಲಾನು ಮರ್ತು ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಹೇಳ್ತಾ ಒಂದು ಬಿಗ್ ಎಸ್ ಇದೆ ಇಲ್ಲಿ. ಎಸ್, ನೀವು ಮುಂದುವರಿರಿ, ಜೀವನನ ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಈಡೇರುತ್ತೆ. ಸೊ ಇದಿಷ್ಟು ನಿಮಗೆ ಬಂದಂತ ಮಾಹಿತಿ. ಈ ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ. ಸೊ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಸುದೈವಕ ಕುಟುಂಬ ಯಾವಾಗ್ಲೂ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ. ವಾಗ್ದೇವಿ ಕುಟುಂಬನೂ ಚೆನ್ನಾಗಿರ್ಲಿ. ಸೊ ಜಾಗ್ರತೆ ವಹಿಸಿ ನಿಮ್ಮ ಮನಸ್ಸಿನ ಆರೋಗ್ಯದ ಬಗ್ಗೆ. ಆ, ಎಲ್ರೂ ನಿಮಗ್ ನೋವು ಕೊಡೋಕ್ಕೆ ಇರೋದು. ಸೊ ಅದ್ರಲ್ಲಿ ಏನಿದೆ ಹೊಸದು? ಸೊ ಹಾಗಾಗಿ ಈಗ ನಿಮ್ಮ ಲಕ್ಕಿ ಸಮಯ ಅಂತ ಹೇಳ್ಬೋದು. ಎಂಜಾಯ್ ಮಾಡಿ, ಇರೋ ಅಷ್ಟು ದಿನ ಚೆನ್ನಾಗಿರೋಣ, ಅದ್ರಲ್ಲಿ ಏನಿದೆ ಅಲ್ವಾ? ಸೊ ಟೇಕ್ ಕೇರ್, ಬಾಯ್, ನಮಸ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಸತ್ಯ, ಧರ್ಮ, ನ್ಯಾಯ, ನಿಷ್ಠೆನ ಬಿಡಬೇಡಿ, ಅದೇ ನಿಮ್ಮ ಆಸ್ತಿ, ಅಸ್ತ್ರ ಎಲ್ಲವೂ ಕೂಡ. ಒಳ್ಳೇದಾಗ್ಲಿ.